ಇಲ್ಲಿ ನೋಡ್ಬೋದು, ಇದು ಸೌದಿ ಅರೇಬಿಯಾದ ಒಂದು ಪಾರ್ಕ್ ಹೇಗಿದೆ ಅಂತ ಕೆಲವರಿಗೆ ಕುತೂಹಲ ಇರ್ಬೋದು. ನೋಡಿ, ಇಲ್ಲಿ ಬೇರೆ ಬೇರೆ ದೇಶದವರು ಇದ್ದಾರೆ. ಮತ್ತು ಇಲ್ಲಿ ನೋಡಿ, ಒಬ್ಬರು ಬಂದು ಬೆಕ್ಕಿಗೆ ಇದು ಹಾಕ್ತಿದ್ದಾರೆ, ಏನು ಆಹಾರವನ್ನು ನೋಡ್ಬೋದು. ಎಲ್ಲ ಬೆಕ್ಕುಗಳು ಕೂಡ ನೋಡಿ ಆ ಕಡೆ ಹೋಗ್ತಿದೆ. ಬೇರೆ ನೋಡಿ, ಬೇರೆ ಬೇರೆ ರೀತಿಯ ಬೆಕ್ಕುಗಳೆಲ್ಲ ಇವೆ. ಸೊ ಇವರು ಒಂದು ಮೋಸ್ಟ್ಲಿ ಅವರ ಡ್ರೆಸ್ ನೋಡಿ ಗೊತ್ತಾಗ್ತದೆ ಅವರು ಪಾಕಿಸ್ತಾನದವರಂತ. ಬೆಕ್ಕುಗಳು ಕೂಡ ನೋಡಿ ಅವರ ಹಿಂದೆನೇ ಹೋಗ್ತಿದೆ. ಸ್ವಲ್ಪ ಝೂಮ್ ಮಾಡ್ತೇನೆ ನೋಡಿ. ಇಲ್ಲಿ ಅಂದರೆ ಬೇರೆ ಬೇರೆ ದೇಶದವರು ಕೂಡ ಇದ್ದಾರೆ. ಅಂದರೆ ಈಗ ಸಂಜೆ ಒಂದು 5:30 ಗಂಟೆ ಆಗ್ತಿದೆ. ಮೋಸ್ಟ್ಲಿ ಇಂಡಿಯಾದಲ್ಲಿ ಒಂದು 8 ಗಂಟೆ ಆಗಿರ್ಬೋದು. ಈಗ 8 ಗಂಟೆ, 5:30 ಅಂದರೆ 2.5 ಗಂಟೆ ಡಿಫ್ರೆನ್ಸ್ ಇಲ್ಲಿ ನೋಡ್ಬೋದು. ಮತ್ತು ಇದು ನೋಡುವ ನೋಡಿ, ಇದು ಪಾರ್ಕ್ ನೋಡಿ. ಮತ್ತು ಅಲ್ಲಿ ಆಡ್ತಿದ್ದಾರೆ ನೋಡಿ ಅಲ್ಲಿ, ಅದು ಪ್ಲೇ ಗ್ರೌಂಡ್, ಅದು ಪ್ಲೇ ಗ್ರೌಂಡ್ ಕಾಣ್ತಿದಲ್ಲ.